ಸ್ನೇಹಿತರೆ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಬಹುಶಃ ನಿಮ್ಮ ವಾಟ್ಸಪ್ನಲ್ಲಿಯೂ ಈ ಸಂದೇಶ ಬಂದಿರಲಿಕ್ಕೆ ಸಾಕು. ಏನಂತ, ಇದು ಒಂದು ಜಡ್ಜ್ಮೆಂಟ್ನಿಂದಾಗಿ ಎಲ್ಲ ವಕ್ಫ್ನ ಅಕ್ರಮ ಆಸ್ತಿಗಳೆಲ್ಲ ಅನೂರ್ಜಿತಗೊಳ್ತವೆ, ಇನ್ಮೇಲೆ ವಕ್ಫ್ ಕ್ಲೇಮ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲ ಆಸ್ತಿಗಳನ್ನ ತನ್ನ ಆಸ್ತಿ ಅಂತ ಕ್ಲೇಮ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಂಥದ್ದೊಂದು ಐತಿಹಾಸಿಕ ತೀರ್ಪನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ ಅಂತ ಒಂದು ಕ್ಲಿಪ್ಪಿಂಗು ಎಲ್ಲ ಕಡೆ ಇವತ್ತು ಹರಿದಾಡ್ತಾ ಇದೆ. ಜಡ್ಜ್ಮೆಂಟ್ ಆಗಿದ್ದು ಜನವರಿ ಐದನೇ ತಾರೀಕು. ಸುಪ್ರೀಂ ಕೋರ್ಟಿನ division bench, honourable justice Nagarathna ಅವರಿದ್ದರು, ಆಮೇಲೆ ಜಸ್ಟಿಸ್ ಎನ್ ಕೋಟೇಶ್ವರ ಸಿಂಗ್ ಅವರಿದ್ದರು. ಅವರಿದ್ದಂಥ ಬೆಂಚಿನಲ್ಲಿ ನಡೆದಂಥ ವಿಚಾರಣೆ, ವಿಚಾರಣೆ ಆದಮೇಲೆ ಅವ್ರು ಕೊಟ್ಟಿರುವಂಥ ತೀರ್ಪು. ಆ ತೀರ್ಪನ್ನು ಮೊದಲು ಒಂದು ಸಾಲಿನಲ್ಲಿ ಹೇಳ್ತೇನೆ, ಅದಾದ ಮೇಲೆ ಯಾವ ಪ್ರಕರಣ ಅಂತ ಮಾತಾಡೋಣ, ಪ್ರಕರಣ ಆದಮೇಲೆ ಅದನ್ನು ವಿಶ್ಲೇಷಣೆ ಅಂತ ಮಾಡೋಣ. ಅವ್ರು ಹೇಳ್ತಾರೆ, until sale deed is registered ownership of immovable property is not transferred ಅಂತ. ಅಂದರೆ ಸೇಲ್ ಡೀಡ್ ಅನ್ನೋದು, ಕ್ರಯಪತ್ರ ಅನ್ನೋದು ನೋಂದಾಯಿತಗೊಳ್ಳದೆ ಹೋದ ಪಕ್ಷದಲ್ಲಿ, ಸೇಲ್ ಡೀಡ್ ರಿಜಿಸ್ಟರ್ ಆಗದೇ ಇರುವ ಸಂದರ್ಭದಲ್ಲಿ ಯಾವುದೇ ಇಮ್ಮೂವೇಬಲ್ ಪ್ರಾಪರ್ಟಿ ಅಂದರೆ ಸ್ಥಿರ ಆಸ್ತಿ, ಯಾವುದೇ ಸ್ಥಿರ ಆಸ್ತಿಯನ್ನು ನೀವು ಹಸ್ತಾಂತರಿಸಲಿಕ್ಕೆ, ವರ್ಗಾಯಿಸಲಿಕ್ಕೆ ಸಾಧ್ಯವಿಲ್ಲ. ಇದನ್ನು ನೋಡಿದ ತಕ್ಷಣ ಯಾರಿಗಾದರೂ ಸ್ವಾಭಾವಿಕವಾಗಿ ಅನ್ಸತ್ತೆ, ಹಾಗಾದರೆ ವಕ್ಫ್ನವರು ಯಾವುದೋ ಸೇಲ್ ಡೀಡ್ ಇಲ್ಲಾರ್ದೆ ಇದು ನನ್ನ ಆಸ್ತಿ, ಇದು ನನ್ನ ಆಸ್ತಿ, ಇದು ನನ್ನ ಹೊಲ, ಇದು ನನ್ನ ಗುಡಿ, ಇದು ನನ್ನ ಬಾವಿ, ಈ ಬಿಲ್ಡಿಂಗ್ ನಂದು ಅಂತ ಹೇಳಿದರೆ ಅದನ್ನು ಹೇಗೆ ಒಪ್ಕೊಳ್ಳೋದು? ಸುಪ್ರೀಂ ಕೋರ್ಟ್ನ ಡಿವಿಷನ್ ಬೆಂಚ ಹೇಳಿದೆ, ನಾಗರತ್ನ ಮತ್ತು ಕೋಟೇಶ್ವರ್ ಸಿಂಗ್ ಅವ್ರ ಬೆಂಚು, ಎಲ್ಲಿ ರಿಜಿಸ್ಟರ್ಡ್ ಸೇಲ್ ಡೀಡ್ ಇರೋದಿಲ್ವೋ ಅಂಥ ಆಸ್ತಿ, ಸ್ಥಿರ ಆಸ್ತಿ ಹಸ್ತಾಂತರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕರೆಕ್ಟ್ ಅನ್ಸತ್ತೆ ನೋಡಿದ್ರೆ ಮೇಲ್ನೋಟಕ್ಕೆ ಇದು ಭಾಳ ಕರೆಕ್ಟ್ ಆಗಿರುವಂಥದ್ದು, ತಾಂತ್ರಿಕವಾಗಿ ನೀವು ಹೇಳುವಂಥ ಪಾಯಿಂಟ್ ಸರಿ ಅನ್ಸುತ್ತೆ. ನನಗೆ ಭಾಳಷ್ಟು ಜನ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡಿ ಅಂತ ಕೇಳಿದ್ರು, ಸ್ಪಷ್ಟೀಕರಣ ಕೊಡಿ ಇದ್ರ ಬಗ್ಗೆ, ಇದು ನಿಜಾನ, ಹಾಗಾದರೆ ವಕ್ಫ್ ಆಸ್ತಿ ಎಲ್ಲ ರದ್ದಾಗ್ಬಿಡ್ತವೆ. ಈ ಒಂದು ಜಡ್ಜ್ಮೆಂಟಿಂದ ಇಡೀ ದೇಶದಲ್ಲಿರುವಂಥ ಅಕ್ರಮವಾಗಿ ವಕ್ಫ್ನವರು ಯಾವ್ಯಾವ್ದ್ರ ಮೇಲೆ ತಮ್ಮ ಆಧಿಪತ್ಯವನ್ನು ಹೊಂದಿದಾರೋ ಅದೆಲ್ಲ ರದ್ದಾಗ್ಬಿಡತ್ತಾ, ಇದ್ರ ಬಗ್ಗೆ ಒಂದು ಸ್ವಲ್ಪ ವಿಶ್ಲೇಷಣೆಯನ್ನು ಮಾಡಿ ಅಂತ ಕೇಳಿದ್ರು. ನಾನು ಈ ಪ್ರಕರಣವನ್ನು ನೋಡಿದೆ, ಯಾವ ಸಂದರ್ಭದಲ್ಲಿ ಆನರಬಲ್ ಜಸ್ಟಿಸ್ ನಾಗರತ್ನ ಮತ್ತು ಕೋಟೇಶ್ವರ್ ಸಿಂಗ್ ಹೇಳಿದ್ದಾರೆ, ಯಾವ ಪ್ರಕರಣ ಇದು ಅಂತ ನೋಡಿದಾಗ ಇದು case Sanjay Sharma versus Kotak Kotak Mahindra Bank and others ಅಂತ ಇದೆ. ಸಂಜಯ್ ಶರ್ಮಾ ಎನ್ನುವಂಥ ರೆಸ್ಪಾಂಡೆಂಟ್ ನಂಬರ್ ಟೂ ಅವ್ರು ಹಾಕಿದಂಥ ಕೇಸ್ ಇದು, ಸಂಜಯ್ ಶರ್ಮಾ ಹಾಕಿದ ಕೇಸು. ಆ ಕೇಸಲ್ಲಿ ಪ್ರಾಪರ್ಟಿ ಮೊದಲೇದಾಗಿ ಇದು ಓಲ್ಡ್ ರಾಜೇಂದರ್ ನಗರದಲ್ಲಿದ್ದಂಥ ಒಂದು ಪ್ರಾಪರ್ಟಿ ಇದು. ಓಲ್ಡ್ ರಾಜೇಂದರ್ ನಗರದಿದ್ದಂಥ ಪ್ರಾಪರ್ಟಿನ ಎರಡು ಸಾವಿರದ ಒಂದರಲ್ಲಿ ಈ ಚಂಪಾಬೇನ್ ಕುಂಡಿಯಾ ಅವರ ಓನರ್ಶಿಪ್ ಇರುವಂಥ ಪ್ರಾಪರ್ಟಿ ಇದು. ಈ ಪ್ರಾಪರ್ಟಿನ ಅವರು ಏನು ಮಾಡ್ತಾರೆ ಅಂತಂದ್ರೆ ಅನಧಿಕೃತವಾಗಿ ಫಸ್ಟ್ ಮೊದಲೇದಾಗಿ ಅಸೋಸಿಯೇಟೆಡ್ ಇಂಡಿಯಾ ಫೈನಾನ್ಷಿಯಲ್ ಸರ್ವಿಸ್ ಕಡೆಯಿಂದ ಎರಡು ಸಾವಿರದ ಒಂದರಲ್ಲಿ ಸಾಲ ತಗೋತಾರೆ ಈ ಓಲ್ಡ್ ರಾಜೇಂದ್ರ ನಗರದಲ್ಲಿದ್ದಂಥ ಪ್ರಾಪರ್ಟಿ ಮೇಲೆ. ಸಾಲ ತಗೊಂಡ್ಮೇಲೆ ಮೊದಲೇದಾಗಿ ಅದನ್ನು ಮಗನಿಗೆ ಹಸ್ತಾಂತರ ಮಾಡ್ತಾರೆ. ಯಾರಿಗೆ? ಚಂದುಭಾಯಿಗೆ. ಅದಾದಮೇಲೆ ಸತ್ನಾಮ್ ಸಿಂಗ್ ಅನ್ನೋ ಟ್ರಾನ್ಸ್ಫರ್ ಮಾಡ್ತಾರೆ. ಅದಾದಮೇಲೆ ಸುರೇಂದರ್ ಸಿಂಗ್ ಅನ್ನೋನ ಹೆಸರು ಅಗ್ರಿಮೆಂಟ್ ಮಾಡಿಕೊಡ್ತಾರೆ. ಇಷ್ಟೂ ಜನರಿಗೂ ಅವ್ರ ಹೆಸರೇ ಅಗ್ರಿಮೆಂಟ್ ಮಾಡಿಕೊಟ್ಟಿರೋದು ಇದು. ಕೊನೆಯದಾಗಿ ರಾಜ್ಕುಮಾರ್ ವಿಜ್ವಿ ಅಂತ, ಇದನ್ನ ರೆಸ್ಪಾಂಡೆಂಟ್ ನಂಬರ್ ಟು, ರಾಜ್ಕುಮಾರ್ ರಿಜ್ವಿ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಕೊಡ್ತಾರೆ. ಇದಾದ ಮೇಲೆ ಇದ್ರ ಮೇಲೆ ತನ್ನ ನಿಯಂತ್ರಣವನ್ನು ತೆಗೆದುಕೊಳ್ಳುತ್ತೆ ಕೋಟಕ್ ಮಹೀಂದ್ರಾ ಬ್ಯಾಂಕ್. ಇದನ್ನು ಸ್ಕ್ರೂಟಿನಿ ಮಾಡಿ ಇದರ ಮೇಲೆ ತನ್ನ ಸ್ವಾಮಿತ್ವವನ್ನು ತೋರಿಸ್ತಾ ಅದನ್ನು ಮಾರಾಟ ಮಾಡಬೇಕು ಅಂತ ತೀರ್ಮಾನ ಮಾಡುತ್ತೆ. ಸಾಲ ತೀರ್ಸಲ್ಲ ಇವರು. ಎರಡು ಸಾವಿರದ ಒಂದರಲ್ಲಿ ಸಾಲ ತೊಗೊಂಡಿರ್ತಾರೆ ಅಸೋಸಿಯೇಟೆಡ್ ಫೈನಾನ್ಷಿಯಲ್ ಸರ್ವಿಸ್ಗೆ. ಅದು ಎರಡು ಸಾವಿರದ ಆರು ಕೋಟಕ್ ಮಹೀಂದ್ರಾ ಬ್ಯಾಂಕಿಗೆ ಬರುತ್ತೆ. ಬಂದು ಅದನ್ನು ಡಿ ಆರ್ ಟಿಗೆ ಹಾಕ್ತಾರೆ. ಡಿ ಆರ್ ಟಿಗೆ ಹಾಕಿ ಡೆಟ್ ಟ್ರಿಬ್ಯುನಲ್ಗೆ ಹಾಕಿ ಅದನ್ನ ವಿಲೇವಾರಿ ಮಾಡಬೇಕು ಅಂತ ತೀರ್ಮಾನ ಆಗುತ್ತೆ. ಆವಾಗ ಸುಪ್ರೀಂ ಕೋರ್ಟಿಗೆ ಮೊರೆ ಹೋದ ಸಂದರ್ಭದಲ್ಲಿ ಕೋರ್ಟ್ ಈ ರೀತಿಯಾದ ತೀರ್ಪನ್ನು ಕೊಟ್ಟಿದೆ. ಅಂದರೆ ನೀವು ಯಾರು ಬೇಕು ಅವರ ಹೆಸರಲ್ಲಿ ಅಗ್ರಿಮೆಂಟ್ ಮಾಡಿಕೊಟ್ರೆ ಅಗ್ರಿಮೆಂಟ್ ಮಾಡಿದವರು ಆ ಪ್ರಾಪರ್ಟಿನ ಮಾರಾಟ ಮಾಡುವ ಹಾಗಿಲ್ಲ. ಈಗ ವಕ್ಫ್ ವಿಷಯಕ್ಕೆ ಬರೋಣ. ವಕ್ಫ್ ವಿಷಯಕ್ಕೆ ಬಂದರೆ ಇಲ್ಲಿ ನಾವು ಇಲ್ಲಿ ಎಲ್ಲ ಪ್ರಕರಣದಲ್ಲಿ ಒಂದನ್ನು ನೋಡಿ, ಇಲ್ಲಿ ಪಹಣಿ ಅಂತ ಏನಿರ್ತಲ್ಲ, ಪಹಣಿನಲ್ಲಿ ಕಾಲಮ್ ನಂಬರ್ ಹನ್ನೊಂದು ಅಂತ ಇರ್ತದೆ. ಅದಕ್ಕೆ ಢ ಅಂತ ಕರೀತಾರೆ. ಉತ್ತರ ಕರ್ನಾಟಕದ ಕಡೆ ಢ ಅಂತ ಕರೀತಾರೆ. ಅಂದರೆ ಇವರದೂ ಸ್ವಾಮಿತ್ವ ಇದೆ ಅದರ ಮೇಲೆ ಅಂತ. ಒಂದು ವೇಳೆ ನಾನು ಬ್ಯಾಂಕಲ್ಲಿ ಸಾಲ ತೊಗೊಂಡಿರ್ತೀನಿ, ಆ ಜಾಗದಲ್ಲಿ ಢ ಹಾಕಿರೋದು ಯಾರ ಹೆಸರು, ಅಲ್ಲಿ ಯಾರ ಹೆಸರು ಹಾಕಿರ್ತಾರೆ? ಸ್ಟೇಟ್ ಬ್ಯಾಂಕ್ ಆಫ್ ಯಾವ್ದು ನಾವು ಬ್ಯಾಂಕ್ ಹಾಕಿರ್ತೇವೆ ಆ bank, Karnataka bank, state bank, corporation, ಅದರ ಹೆಸರಿರುತ್ತೆ. ಅಂದರೆ ಇದು ಮಾರಾಟ ಮಾಡುವ ಹಾಗಿಲ್ಲ. ಮಾರಾಟ ಮಾಡುವಾಗ ಇವ್ರದ್ದು ಅದರ ಮೇಲೆ ಕಬ್ಜಾ ಇದೆ, ಅದರದ್ದು ಹೈಪೋಥಿಕೇಶನ್ ಆಗಿದೆ ಅಂತ ಸ್ಪಷ್ಟವಾಗಿ ಅದು ನಮೂದನ್ನು ಆಗಿರುತ್ತೆ. ಇಲ್ಲಿ ಏನು ಮಾಡಲಾಗಿದೆ, ಒಂದು ಮಸೀದಿಯ ಹೆಸರನ್ನು ನೋಂದಾಯಿಸಲಾಗಿರುತ್ತೆ, ವಕ್ಫ್ ಬೋರ್ಡ್ ಬೆಂಗಳೂರು ಅಂತ ಇರುತ್ತೆ, ವಕ್ಫ್ ಬೋರ್ಡ್ ಕರ್ನಾಟಕ ಅಂತ ಇರುತ್ತೆ. ಬೇರೆ ಬೇರೆ ಹೆಸರಲ್ಲಿ ವಕ್ಫ್ನವರು ತಮ್ಮ ತಮ್ಮ ಹೆಸರುಗಳನ್ನು ಈ ಹನ್ನೊಂದನೇ ಕಾಲಮ್ನಲ್ಲಿ ಕೂಡಿಸಿರ್ತಾರೆ. ಕೂಡಿಸಿರುವ ಮಟ್ಟಿಗೆ ಆ ಆಸ್ತಿ ಅವ್ರದ್ದು ಅಂತ ಆಗೋದಿಲ್ಲ ಅಂತ ಈ ಕಾನೂನಿನ ಪ್ರಕಾರ ಆರ್ಗ್ಯುಮೆಂಟ್ ಮಾಡಲಿಕ್ಕೆ ಸಾಧ್ಯತೆ ಇದೆ. ಅಂದರೆ ವಕ್ಫ್ನವರು ಇದರ ಮೇಲೆ ಸಂಪೂರ್ಣ ಸ್ವಾಮಿತ್ವವನ್ನು ಹೊಂದ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈಗ ಈ ನಾಗರತ್ನ ಬೆಂಚಿನಲ್ಲಿ ಬಂದಿರುವಂಥ ತೀರ್ಪಿನಿಂದಾಗಿ ಇದರ ಸಂಪೂರ್ಣ ಸ್ವಾಮಿತ್ವ, ಯಾವುದೇ ಒಂದು ಆಸ್ತಿಯ ಸಂಪೂರ್ಣ ಸ್ವಾಮಿತ್ವ ಕೇವಲ ಕಾಲಮ್ ನಂಬರ್ ಹನ್ನೊಂದರಲ್ಲಿ ಬರೆಯೋದ್ರಿಂದಾಗಿ ಅಥವಾ ಯಾವುದೇ ಒಂದು ಅಗ್ರಿಮೆಂಟ್ ಮಾಡಿಕೊಡೋದ್ರಿಂದಾಗಿ ಅದು section eighteen eighty two of section section fifty four of eighteen eighty two ಅಂತ ಹೇಳೋದು ಕಾಯ್ದೆ. ಅದಕ್ಕೆ section fifty four of the Transfer of Property Act eighteen eighty two ಅದು ಅದರ ಪ್ರಕಾರ ನೀವು ಯಾವುದೇ ಒಂದು ಆಸ್ತಿಯನ್ನು ದಿಢೀರ್ ಅಂಥೇಳಿ ನೀವು ಇನ್ನೊಬ್ಬರಿಗೆ ಹಸ್ತಾಂತರ ಮಾಡಲಿಕ್ಕೆ ನಿಮ್ಮ ಹತ್ರ ರಿಜಿಸ್ಟರ್ಡ್ ಅಗ್ರಿಮೆಂಟ್ ಇರಬೇಕು, ಕ್ರಯಪತ್ರದ ರಿಜಿಸ್ಟ್ರೇಷನ್ ಆಗಿರಬೇಕು ಅಂತ. ಬರೀ ಅಗ್ರಿಮೆಂಟ್, ರಿಜಿಸ್ಟರ್ಡ್ ಅಗ್ರಿಮೆಂಟ್ ಆಗಿದ್ರೆ ಆಗೋದಿಲ್ಲ ಅಂತ. ಈಗ ವಕ್ಫ್ನ ವಿಚಾರದಲ್ಲಿ ಇದನ್ನು ಹೇಗೆ ಬಳಸ್ಕೋಬೋದು, ವಕ್ಫ್ನ ವಿಚಾರದಲ್ಲಿ ಇದನ್ನು ಹೇಗೆ ಬಳಸ್ಕೋಬಹುದು ಅಂದರೆ, ನಿಮ್ಮ ಬಳಿ ಇರುವಂಥ ದಾಖಲಾತಿ ಸಂಪೂರ್ಣ ಸ್ವಾಮಿತ್ವವನ್ನು ಹೊಂದಿರೋದಿಲ್ಲ. ನನ್ನ ಹೊಲದಲ್ಲಿ ವಕ್ಫ್ ಬೋರ್ಡ್ ಅವ್ರ ಹೆಸರು ಬ ಸೇರ್ಕೊಂಡಿದೆ ಅಂತಂದರೆ ನನ್ನ ಹೊಲವನ್ನು ಮಾರುವ ಹಕ್ಕು ಅವ್ರಿಗಿಲ್ಲ. ಮೊದಲನೇದಾಗಿ ಆ ಹೆಸರನ್ನು ಸೇರಿಸುವ ಹಾಗಿಲ್ಲ, ಅದು ಅಕ್ರಮ. ಏಕೆಂದರೆ ಒಬ್ಬ ವ್ಯಕ್ತಿ ಹೆಸರು ಸೇರಬೇಕು ಅಂತಂದ್ರೆ ಅಲ್ಲಿ ಫೈನಾನ್ಷಿಯಲ್ ಡೀಲ್ ಆಗಿರಬೇಕು. ಒಂದು ಆತ ಸಾಲವನ್ನು ಕೊಟ್ಟಿರ್ಬೇಕು. ಹೇಗೆ ಅಸೋಸಿಯೇಟೆಡ್ ಫೈನಾನ್ಷಿಯಲ್ ಸರ್ವಿಸು, ಕೋಟಕ್ ಮಹೀಂದ್ರ ಬ್ಯಾಂಕ್ನವರೆಲ್ಲ ಸಾಲ ಕೊಟ್ಟು ಅಲ್ಲಿ ಹೆಸರು ತೊಗೊಂಡಿದ್ರಲ್ಲ, ಓಲ್ಡ್ ರಾಜೇಂದ್ರ ಬ್ಯಾಂಕ್ನ ಓಲ್ಡ್ ರಾಜೇಂದ್ರ ನಗರ್ ಪ್ರಾಪರ್ಟಿಗೆ ಚಂತಾ ಚಂಬಾ ಚಂಪಾಬೇನ್ ಕುಂಡಿ ಅವ್ರ ಪ್ರಾಪರ್ಟಿನಲ್ಲಿ ಹೇಗೆ ಅವರು ಸಾಲ ಕೊಟ್ಟು ಅದ್ರ ಮೇಲೆ ತಮ್ಮ ಸ್ವಾಮಿತ್ವವನ್ನು ಸಾಧಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರಲ್ಲ, ಆ ರೀತಿಯದಾಗಿ ಆಗಿರ್ಬೇಕು. ಇಲ್ಲಿ ಅಂಥ ಯಾವುದೇ ದಾಖಲಾತಿಗಳು ಇರೋದಿಲ್ಲ. ಎರಡನೇದಾಗಿ, ವಕ್ಫ್ ಅನ್ನೋದು ಯಾವತ್ತಿದ್ರೂ ದಾನ ಮಾಡುವಂಥದ್ದು. ದಾನ ಮಾಡಲಿಕ್ಕೆ ಯಾರು ದಾನ ಮಾಡಿದ್ರು, ಯಾವ ಕಾರಣಕ್ಕೆ ದಾನ ಮಾಡಿದ್ರು ಅನ್ನುವಂಥ ರೆಫರೆನ್ಸ್ ಇರಬೇಕು. ಮೂರನೇದಾಗಿ, ವಕ್ಫ್ನವರು ಈ ಆಸ್ತಿ ನಮ್ಮದು ಅಂತ ಹೇಳುವಂಥ ಅವ್ರ ಬಳಿ ದಾಖಲಾತಿಗಳಿರ್ಬೇಕು. ಈಗಿರುವಂಥ ಎರಡು ಸಾವಿರದ ಹದಿಮೂರರ WaqfAct ಅಂತ ತಿದ್ದುಪಡಿಯ ಪ್ರಕಾರ, ಮನಮೋಹನ್ ಸಿಂಗ್ ಪ್ರಕಾರ, ಮನಮೋಹನ್ ಸಿಂಗ್ ಅವರು ಮಾಡಿರುವಂಥ ಶಾಸನದ ತಿದ್ದುಪಡಿಯ ಪ್ರಕಾರ ಅವರು ದಾಖಲಾತಿಗಳನ್ನು ತೋರಿಸೋ ಹಾಗಿಲ್ಲ. ಯಾರು ಮನವಿಯನ್ನು ಮಾಡ್ಕೋತಾ ಇದ್ದಾರೆ ಅವರು ಅರ್ಜಿದಾರರು ತಮ್ಮ ದಾಖಲಾತಿಗಳನ್ನು ತೋರಿಸ್ಬೇಕು ಅಂತಿದೆ. ಅದರ ಈಗ ಅಮೆಂಡ್ಮೆಂಟ್ ಆಗತ್ತೆ, ಈ ಬಾರಿಯ ಬಜೆಟ್ ಅಧಿವೇಶನದಲ್ಲಿ ಅಮೆಂಡ್ಮೆಂಟ್ ಆಗತ್ತೆ. ಆದರೆ ಇನ್ನು ಮುಂದೆ ಅಷ್ಟು ಸುಲಭವಾಗಿ ವಕ್ಫ್ನವರು ಆಸ್ತಿಯನ್ನು ಗುಳುಂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಸುಪ್ರೀಂ ಕೋರ್ಟ್ನ ಈ ತೀರ್ಪು ಏನಿದೆ ಅದು ಸಹಾಯಕರ ಸಹಾಯಕವಾಗಿರುತ್ತೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣುತ್ತೆ. ಅಪೆಕ್ಸ್ ಕೋರ್ಟ್ ಜಡ್ಜ್ಮೆಂಟ್ ಅಂತ ಇದರ ರೆಫರೆನ್ಸ್ ಹಾಕಿ ಉಲ್ಲೇಖ ಮಾಡಿ ಆರ್ಗ್ಯೂ ಮಾಡಲಿಕ್ಕೆ ಒಂದು ಅವಕಾಶ ಆಗತ್ತೆ. ಏನೇ ಆಗಲಿ, ಈ ರೀತಿಯಾದಂಥ ಅಕ್ರಮದ ಮೂಲಕ ಆಸ್ತಿ ಮಾಡಿಕೊಳ್ಳುವಂಥ ಹುನ್ನಾರ ಇದೆಯಲ್ಲ, ಮೊದಲನೇದಾಗಿ ಅದೇ ತಪ್ಪು. ಎರಡನೇದು, ಸುಪ್ರೀಂ ಕೋರ್ಟ್ ಹೇಳಿರುವಂಥ ಈ ತೀರ್ಪಿದೆಯಲ್ಲ, ಇದು ದಾಖಲಾರ್ಹವಾದದ್ದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನನಗೆ ಗೊತ್ತಿರುವಷ್ಟು ಕಾನೂನಿನ ಮಾಹಿತಿಯ ಚೌಕಟ್ಟಿನಲ್ಲಿ ಹೇಳಿದ್ದೇನೆ. ತಪ್ಪುಗಳಿದ್ರೆ ದಯವಿಟ್ಟು ಕ್ಷಮಿಸಿ. ಯಾಕೆಂದರೆ ಭಾಳಷ್ಟು ಜನ ಜಡ್ಜ್ಗಳು, ವಕೀಲರು, ಮೇಧಾವಿಗಳು, ತ ತಜ್ಞರು ನಮ್ಮ ಸಂಚಿಕೆಗಳನ್ನು ನೋಡೋದ್ರಿಂದ ನಾನು ಮಾತಾಡುವಾಗ ಸ್ವಲ್ಪ ಮುಜುಗರದಿಂದ, ಸ್ವಲ್ಪ ಗೊತ್ತು ಇಲ್ಲದೆ, ಗೊತ್ತು ಇದ್ದರೂ ಗೊತ್ತು ಇರಲಾರದ ರೀತಿಯಲ್ಲಿ ಮಾತನಾಡಬೇಕಾದಂಥ ಅನಿವಾರ್ಯತೆಯೊಳಗೆ ನಾನು ಮಾತಾಡಿರ್ತೀನಿ. ಚ್ಯುತಿ ಆಗಿದ್ರೆ ದಯವಿಟ್ಟು ಕಮೆಂಟ್ನಲ್ಲಿ ತಿದ್ದಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡಿ. ನಮಸ್ಕಾರ.